ಕ್ಯಾಬಿನೆಟ್ ಅಲ್ಲಿ RSS ಚಟುವಟಿಕೆ ನಿರ್ಬಂಧ ವಿಧಿಸಿದ ಮೇಲೂ ಕೂಡ ಮತ್ತೆ ಪಥಸಂಚಲನ ಮಾಡೇ ಮಾಡ್ತೀವಿ.
ನೋಡಿ, ಒಂದು ತಪ್ಪು RSS ಅನ್ನೋದು ಪ್ರಶ್ನೆ ಬಂದಿಲ್ಲ. ಸುಮ್ಮನೆ RSS ಚಟುವಟಿಕೆ ಅಂತಲ್ಲ. ಯಾರೇ ಈಗಾಗಲೇ ಕಾನೂನು ಇದೆ, ಈಗಾಗಲೇ GO ಇದೆ, ಅದನ್ನ ಆ ರೂಲ್ಸ್ ಫ್ರೇಮ್ ಮಾಡಬೇಕು ಅಂತ ಆಗಿದೆ. ಆದರೆ ಇದು RSS ಸಲುವಾಗಿ ಮಾಡಿದಂತಲ್ಲ, ಎಲ್ಲರಿಗೂ ಅನ್ವಯಿಸ್ತಾ ಆಗ್ತದೆ. ನಾಳೆ ನಾವು ಒಂದು ಬಸವ ಅಭಿಯಾನವನ್ನು ಮಾಡಿದ್ರೆ ಅದಕ್ಕೂ ಅನ್ವಯಿಸ್ತದೆ. ಯಾವುದೇ ಇದನ್ನು ಮಾಡಿದ್ರು ಕೂಡ ಎಲ್ಲರಿಗೂ ಅನ್ವಯಿಸ್ತದೆ. ಇದು ಒಂದೇ ಅಲ್ಲ ಅಂತ ಹೇಳ್ತಾರೆ. ಅನುಮತಿ ಬೇಕಲ್ಲ, ಅನುಮತಿ, ಪೂರ್ವ ಅನುಮತಿ ಅದನ್ನು ಬೇಕಾಗ್ತದೆ. ಇದಕ್ಕೆ RSS ಸಲುವಾಗಿ ಮಾಡಿದ್ದಲ್ಲ. ಅಲ್ಲೇನು ಹೇಳಿದ್ವಿ RSS ಸಲುವಾಗಿ ಅಂತ, ಅಥವಾ ಅದೇನು RSS ಒಂದಕ್ಕೆ ಅಪ್ಲೈ ಆಗುತ್ತಾ? ಪರ್ಮಿಷನ್ ಎಲ್ಲರಿಗೂ ಅಪ್ಲೈ ಆಗ್ತದೆ. ಅಥವಾ ನೀವೇ ಮಾಧ್ಯಮದವ್ರು ಒಂದು ಏನೋ ಒಂದು ಇವೆಂಟ್ ಮಾಡಬೇಕಾಗ್ತದೆ, ನಿಮಗೂ ಅಪ್ಲೈ ಆಗುತ್ತೆ.
IT
clear ಆಯ್ತು ಬಿಡಿ, ಅಲ್ಲಿ ಎಲ್ಲ ಕ್ಲಿಯರ್.
IT BT ಸಿಇಒಗಳ ಜೊತೆಗೆ ಸಭೆ ಫಿಕ್ಸ್ ಆಗಿದೆ. IT BT ಸಿಇಒಗಳ ಜೊತೆಗೆ ಸಭೆ ಮಾಡ್ತೇವೆ, ನಿಮ್ಮನ್ನು ಕರ್ಕೊಂಡು ಪ್ರಿಯಾಂಕ ಖರ್ಗೆ ಕರ್ಕೊಂಡು ಮಾಡ್ತೀವಿ ಅಂತ dk shivakumar ಅವರು ಹೇಳಿದ್ರು.
ಕರೆಕ್ಟು, ಮಾಡಲಿ ಅದನ್ನು. ನಾವು ಕೂಡ ನಮ್ಮ ಸಲಹೆಗಳನ್ನ ಕರೆದಾಗ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಕಿರಣ್ ಮಜುಮ್ದಾರ್ ಕೂಡ ಮೊನ್ನೆ ಬಂದಿದ್ರು. ಅವರು ಒಂದು ನೆವ್ಯೂ ಸಲುವಾಗಿ, ಒಂದು ಮದುವೆ ಇರೋ ಸಲುವಾಗಿ 9ನೇ ತಾರೀಕಿಗೆ ಬಂದು ಭೇಟಿಯಾಗಿ ಅವರು ಕೂಡ ಭಾಳಷ್ಟು ಚರ್ಚೆ ಮಾಡಿದ್ದಾರೆ. ಇದ್ರಾಗ ಎರಡು ಮಾತಿಗೂ dk shivakumar ಯಾವ್ದು ಉಪಮುಖ್ಯಮಂತ್ರಿಗಳು ಕರೀತಾರೆ, ನಾವೆಲ್ಲರೂ ಭಾಗವಹಿಸಿ, ನಾನು ಪ್ರಿಯಾಂಕ್ ಖರ್ಗೆ ಮತ್ತೆ ಯಾರನ್ನು ಕರೀತಾರೆ ಕರ್ ಮಾಡಿ. ಒಟ್ಟಾರೆ ಇವತ್ತು ದಿವಸ ಇಲ್ಲಿ ರಾಜ್ಯದಲ್ಲಿ ಆಗಬೇಕಾಗಿದ್ದು ಇಮಿಡಿಯೇಟ್ ಆಗಿ ಏನಾಗಬೇಕು, ಶಾರ್ಟ್ ಟರ್ಮ್, ಆಮೇಲೆ ಮಧ್ಯಮ ಟರ್ಮ್ನಲ್ಲಿ ಮೀಡಿಯಂ ಟರ್ಮ್ನಾಗ ಏನಾಗಬೇಕು, ಲಾಂಗ್ ಟರ್ಮ್ ಟನೆಲ್ ಗಿನ್ನಲು ಫ್ಲೈಓವರ್ಸು ಕೆಲವೆಲ್ಲ ಲಾಂಗ್ ಟರ್ಮ್ನಲ್ಲಿ ಹೋಗ್ತವೆ, ಕೆಲವೊಂದು ಮಧ್ಯ ಮೀಡಿಯಂ ಟರ್ಮ್ನಲ್ಲಿ ಹೋಗ್ತವೆ. ಈಗ ಪಾಟ್ ಹೋಲು ಅಂತ ಇಂಥ ಇದು ರೀಕಾರ್ಪೆಟಿಂಗ್ ಇವೆಲ್ಲ ಕೂಡ ಇಮಿಡಿಯೇಟ್ ಇದರಲ್ಲಿ ಬರ್ತವೆ. ಸೊ ಇವೆಲ್ಲನೂ ಕೂಡ ಯಾವ್ದು ಇಮಿಡಿಯೇಟ್ ಕಸ ಇದು ಮಾಡುವಂಥದ್ದು, ಈಗ ಇಮಿಡಿಯೇಟ್ ಆಗಿ ಮಿಡ್ ಟರ್ಮು ಲಾಂಗ್ ಟರ್ಮು ಇದೆಲ್ಲನೂ ಕೂಡ ಮಾಡುವಂಥದ್ದು ಮಾಡ್ತೀವಿ. ನಾವು ಸಜೆಷನ್ಸ್ ಕೊಡ್ತೀನಿ.
ಬಹಳಷ್ಟು ಟೀಕೆ ಜೋರಾಗ್ತಾ ಇದೆ ಸರ್ ಸರ್ಕಾರದ ವಿರುದ್ಧ ಅವ್ರದ್ದು.
ಸರ್, ರಾಹುಲ್ ಗಾಂಧಿ
IT BT ಉದ್ಯಮಿಗಳು, IT BT ಉದ್ಯಮಿಗಳ ಟೀಕೆ, ಸರ್ಕಾರದ ವಿರುದ್ಧ ಟೀಕೆ ಜೋರಾಗ್ತಾ ಇದೆ.
ನೋಡಿ, ಸ್ವಾಭಾವಿಕ ಅವರ ಅಪೇಕ್ಷೆಗಳಿರ್ತವೆ. ಆದರೆ ನಾನು ಲಾಸ್ಟ್ ಟೈಮ್ ಕೂಡ ನಾನು CSR ಗೆ ಸರ್ ಅಂತ ಹೇಳಿಲ್ಲ. ನಾನೇನು ಹೇಳಿದ್ದೆ ಅಂದರೆ, ಕಿರಣ್ ಮುಜುಮ್ದಾರ್ ಅವರು ಗಮನ ಸೆಳೆದಿದ್ದಾರೆ, ಅಟೆನ್ಷನ್ ಡ್ರಾ ಮಾಡಿದ್ದಾರೆ ಪಾಟ್ ಹೋಲ್ಸ್ದೆಲ್ಲ. ಅದಕ್ಕೆ 1,000 ಕೋಟಿ ರೂಪಾಯಿ ಕೊಟ್ಟು ನಾವು ಈಗ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಅಟೆನ್ಷನ್ ಡ್ರಾ ಮಾಡಿದ್ಮೇಲೆ ನಾವು ಕೆಲಸ ಪ್ರಾರಂಭ ಮಾಡಿರ್ಲಿಕ್ಕಂದ್ರೆ ಅವ್ರು ಮತ್ತೆ ಅದನ್ನು ರಿಪೀಟ್ ಮಾಡಲಿ. ಅಟೆನ್ಷನ್ ಡ್ರಾ ಮಾಡಿದ್ಮೇಲೆ ಇವತ್ತು ದಿವಸ ನಾವು ಕೆಲಸ ಪ್ರಾರಂಭ ಮಾಡಿದ್ಮೇಲೆ there ends the matter. ಈ ದೃಷ್ಟಿಯಿಂದ ನಾನು ನಿನ್ನೆನೂ ಕೂಡ ಅದನ್ನೇ ಹೇಳಿದ್ದೀನಿ,
ಸರ್, ಅದಕ್ಕೆ ರಾಹುಲ್ ಗಾಂಧಿ.
ಗಮನ ಸೆಳಿಬೇಕು. ಗಮನ ಎಷ್ಟೋ ಸಲ ನಾವು ಕೂಡ ನಮ್ಗೆ ಗೊತ್ತಿರೋದಿಲ್ಲ ಕೆಲವು ಸಲ ಭಾಳಷ್ಟು ವಿಷಯಗಳು, ಅನೇಕ ಸಲ ವಿಚಾರಗಳು ಇವತ್ತು ಮಾಧ್ಯಮದವ್ರು ನೀವು ಗಮನ ಸೆಳಿತೀರಿ. ನಾವು ಅಟೆಂಡ್ ಗಮನ ಸೆಳೆದ್ಮೇಲೆ ನಾವು ಅಟೆಂಡ್ ಆದ್ಮೇಲೆ ನೀವೇನು ಮಾಡ್ತೀರಾ, ಅಟೆಂಡ್ ನಮ್ಮ ಇದರಿಂದ ಫಲಶ್ರುತಿ ಅಂತ ಹಾಕ್ತೀರಿ ನೀವು. ಹಾಗೆ ಫಲಶ್ರುತಿ ಆಗ್ಬೇಕಲ್ಲ ಇಲ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.